ನಮಸ್ಕಾರ, ನಾನು ಮಂಜುನಾಥ್ ಸಂಗಟಿ, ಅಧ್ಯಕ್ಷರು, ಕನ್ನಡ ಸಂಘ ಮಸ್ಕತ್. ಇಂದು ಕನ್ನಡ ಸಂಘ ಮಸ್ಕತ್ ಹಾಗೂ ಕರ್ನಾಟಕ ಪ್ರೆಸ್ ಕೌನ್ಸಿಲ್ ಸಹಯೋಗದೊಂದಿಗೆ ಮೂರನೇ ವಿಶ್ವ ಕನ್ನಡ ಹಬ್ಬ ಮಸ್ಕತ್ತಿನಲ್ಲಿ ನಡೀತಾ ಇದೆ.
ಹಚ್ಚೋಣ ಕನ್ನಡದ ದೀಪ, ಹಚ್ಚೋಣ ಬನ್ನಿ ಕನ್ನಡದ ದೀಪ, ಹೊಸ ಬಗೆಯ ಹೊಸತನದ ನವ್ಯತೆಯ ದೀಪ, ನವ ಕರ್ನಾಟಕದ ಭವ್ಯತೆಯ ದೀಪ. ಬೆಳೆಯೋಣ ಬೆಳಗೋಣ ಹೊರನಾಡಿನಲ್ಲಿಲ್ಲಿ ಎಲ್ಲರೂ ಒಂದೆಂಬ ಭಾವದಲ್ಲಿ ನೆಲೆಸಿ, ಅವರು ಇವರೆಂಬ ಭೇದವನು ಅಳಿಸಿ, ಉಳಿಸೋಣ ಬೆಳೆಸೋಣ ಕನ್ನಡದ ಕೀರ್ತಿ. ವೈದ್ಯಕೀಯ, ಹಣಕಾಸು, ಕರಕುಶಲ ವಿಚಾರ.
ಎಲ್ಲ ಓಮನ್ ಕನ್ನಡಿಗರಿಗೆ ತಾಯಿ ಭುವನೇಶ್ವರಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ. ಈ ನಿಮ್ಮ ಆನಂದ್ ಗುರೂಜಿಯವರನ್ನ ಇಲ್ಲಿ ತನಕ ಬರಮಾಡಿಕೊಂಡಿದ್ದೀರಿ. ನಿಮ್ಮ ಬರುವಿಕೆ, ನಿಮ್ಮ ಬರಮಾಡಿಕೊಂಡಂತಹ ಈ ರೀತಿಗೆ ನಾನಂತೂ ತುಂಬ ಸಂತೋಷವಾಗಿದ್ದೀನಿ, ನಾನು ಆಭಾರಿಯಾಗಿದ್ದೇನೆ.
ಗಾಳಿ ಹೇಗಿರಲಿ ಎದೆಗುಂದದಂತೆ ತಲೆ ತಗದಂತೆ ತಲೆ ಎತ್ತಿ ಮೆರೆಯುತಿಹ ನಮ್ಮ ಕನ್ನಡಿಗರು. ತಾಂತ್ರಿಕತೆ ಬೆಳೆಯುತ್ತಿವೆ, ಯಂತ್ರಗಳು ಗುಡುಗುತ್ತಿವೆ, ಕನ್ನಡಿಗರ ಕುಂಶದಳಿಯ ಕರುನಾಡ ದಾಟಿ ಕನ್ನಡಾಂಬೆಯ ಮುಡಿಗೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಭುವಿಯಲ್ಲಿ ಜನಮನದಿ ನೆಲೆಯಾಗಿ ಶಾಂತಿಯ ಸೆಲೆಯಾಗಿ ಹೊರನಾಡ ನೆಲದಲ್ಲಿ ಬಾನಂಗಳದಲ್ಲಿ ಹಾರುತ್ತಿದೆ ನೋಡಲ್ಲಿ ಕನ್ನಡದ ಬಾವುಟ, ಹರಡುತ್ತಿದೆ ಎಲ್ಲೆಡೆಯೂ ಕಸ್ತೂರಿ ಕಂಪು, ಕನ್ನಡಿಗರ ಮನದ ಅರರಾರ್ಯದ ತಂಪು. ಇರುವಲ್ಲೇ ನೆನವನು ತಾಯ ಭುವನೇಶ್ವರಿ.
ಕರೆದ ಉತಣ ಕೊಡುವ ಹರರಾರ್ಯದ ತಂಪು. ಇರುವಲ್ಲೇ ನೆನವನು ತಾಯ ಭುವನೇಶ್ವರಿಯ ಕರೆದ ಉತಣ ಕೊಡುವ ಹರುಷದಲ್ಲಿ ವರುಷ ನಾಡನ್ನು ನೆನೆಯುತ್ತ ನರರಾರ್ಯದ ತಂಪು. ಇರುವಲ್ಲೇ ನೆನವನು ತಾಯ ಭುವನೇಶ್ವರಿಯ ಕರೆದ ಉತಣ ಕೊಡುವ ಹರುಷದಲ್ಲಿ ವರುಷ ನಾಡನ್ನು ನೆನೆಯುತ್ತ ನುಡಿಗಾಗಿ ದಣಿಯುತ್ತ ಕಟಿಬದ್ಧನವನು.
ಬಾರಿಸು ಕನ್ನಡ ಡಿಂಡಿಮವ ಹೋ ಕರ್ನಾಟಕ ಹೃದಯ ಶಿವ ಅನ್ನುವ ಕುವೆಂಪುರವರ ಆ ಸಂದೇಶ ವಾಣಿಯ ಡಿಂಡಿಮವನ್ನು ಬಾರಿಸುವಂಥ ಈ ವಿಶ್ವ ಕನ್ನಡ ಹಬ್ಬ ಇನ್ನೂ ಸಹ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಯಶಸ್ವಿಯಾಗಿ ನಡೆಯಲಿ. ಇದಕ್ಕೂ ಸಹ ಪೂಜ್ಯ ಮಹರ್ಷಿ ಆನಂದ್ ಗುರೂಜಿಯವರ ಸಾನ್ನಿಧ್ಯ, ಮಾರ್ಗದರ್ಶನ, ಆಶೀರ್ವಾದ ಸಿಗಲಿ ಅಂತ ಹಾರೈಸ್ತಾ ಮಸ್ಕಟ್ನ ಕನ್ನಡ ಸಂಘದ ಎಲ್ಲರಿಗೆ, ಎಲ್ಲ ವಿಶೇಷವಾಗಿ ಮಂಜುನಾಥ್ ಅವರು ಮತ್ತು ಅವರ ತಂಡದವರಿಗೆ, ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಸದಸ್ಯರಿಗೆ ಹಾರ್ದಿಕವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
Yo, Muscat! Oman, are you ready? From Karwar to Kolar, from Maidar to Ballari, this is Kannada Power! ಕರ್ನಾಟಕದ ಮಣ್ಣಿನ ಸುಗಂಧ ನಮ್ಮ ಶ್ವಾಸದ ನಾದ. ಕಾವೇರಿ ತುಂಗ ಶರಾವತಿ ಹಾಡುತ್ತಿವೆ ಕನ್ನಡದ ಪಾದ. ಕರಾವಳಿ ಗಾಳಿ ಮಲೆನಾಡ ಕಾವ್ಯ ಮಸ್ಕಟ್ ಮೈದಾನದಲ್ಲಿ ಹೊಟ್ಟಿವೆ ಕನ್ನಡ ಕಾವ್ಯ. ಕನ್ನಡ ಹಬ್ಬ ಇದು ಕನ್ನಡದ ಹಬ್ಬ, ಒಮನಾನಲ್ಲಿ ಹೊತ್ತಿದೆ ನಾದ. ಕರ್ನಾಟಕದ ಧ್ವನಿ ವಿಶ್ವದಲ್ಲಿ, ಹೃದಯ ಬಡಿತ ಕನ್ನಡದಲ್ಲಿ. ಬಹಿಗದ ಇದು ಕನ್ನಡದ ಹಬ್ಬ, ಒಮಾನಲ್ಲಿ ಹೊತ್ತಿದೆ ನಾದ. ಕರ್ನಾಟಕದ ಧ್ವನಿ ವಿಶ್ವದಲ್ಲಿ, ಹೃದಯ ಬಡಿತ ಕನ್ನಡದಲ್ಲಿ. ಉತ್ತರ ಕನ್ನಡದ ಸಮುದ್ರ ಹವಾ, ಧಾರವಾಡದ ಸಾಹಿತ್ಯದ ನವ, ಬೆಳಗಾವಿ ಸಿಹಿ, ಬಾಗಲಕೋಟೆ ಕಲೆ, ಬಳ್ಳಾರಿ ಕಲ್ಲು, ಕೊಪ್ಪಳದ ಬೆಳಕೆ, ಬೀದರ್ ಕೋಟೆ, ಗೀತೆ, ವಿಜಯಪುರದ ನಾದ ಶಕ್ತಿ ನೀತೆ, ಚಿಕ್ಕಡಗದ ಶೂರರು, ದಾವಣಗೆರೆಯ ರುಚಿ, ಹಾವೇರಿ ಸಾಹಿತ್ಯ ಗಗಗದ ನುಡುಡಿ, ಕೊಂದಡ ನಾದ ಓ ಓ ಓ, ಮಸ್ಕಟ್ನಲ್ಲಿ ಉರಿಯುತ್ತಿದೆ ಹವಾ ಓ ಓ ಓ ಓ, ಪ್ರತಿ ಜಿಲ್ಲೆ ಹಾಡುತ್ತಿದೆ ಒಂದೇ ಧ್ವನಿ, ಜಯ ಕರ್ನಾಟಕ.
ಕರ್ನಾಟಕದ ಜನತೆ ಪರವಾಗಿ ಈ ನಾಡಿನ ಎಲ್ಲ ಕನ್ನಡಿಗರಿಗೆ, ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ಹೃದಯ ತುಂಬಿದ ಅತ್ಯಂತ ಆತ್ಮೀಯವಾದಂಥ ಅಭಿಮಾನವನ್ನು, ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.